ಗೌತಮ ಬುದ್ಧನ ಸಂದೇಶ ಇಡೀ ಮಾನವ ಕುಲಕ್ಕೆ ಮಾರ್ಗದರ್ಶಿ: ಅಪರ ಜಿಲ್ಲಾಧಿಕಾರಿ ವಿನಾಯಕ ನರ್ವಾಡೆ. ಗೌತಮ ಬುದ್ಧನ ಸಂದೇಶಗಳು ಇಡೀ ಮಾನವ ಕುಲಕ್ಕೆ ಮಾನವೀಯತೆಯ ಮಾರ್ಗದರ್ಶಿಯಾಗಿದೆ ಎಂದು ಉಪವಿಭಾಗಾಧಿಕಾರಿ ವಿನಾಯಕ ನರ್ವಾಡೆ ಅವರು ತಿಳಿಸಿದ್ದಾರೆ. ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯಿತಿ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಇವರ ಸಹಯೋಗದೊಂದಿಗೆ ನಗರದ ಗಾಂಧಿ ಭವನದಲ್ಲಿ ಸೋಮವಾರ ನಡೆದ ಭಗವಾನ್ ಬುದ್ಧರ ಜಯಂತಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಅವರು ಮಾತನಾಡಿದರು. ಗೌತಮ ಬುದ್ಧ ಇಡೀ ವಿಶ್ವಕ್ಕೆ ಶಾಂತಿ, ಸಹನೆ, ಸಹಬಾಳ್ವೆ, ಸಹೋದರತೆಯನ್ನು ಬಿತ್ತಿದರು. ಭಾರತದಲ್ಲಿ ಹುಟ್ಟಿ ಬೆಳೆದ ಗೌತಮ ಬುದ್ಧರು ಇಡೀ ವಿಶ್ವಕ್ಕೆ ಶಾಂತಿಯ ಸಂದೇಶವನ್ನು ಪಸರಿಸಿದ್ದಾರೆ ಎಂದು ವಿನಾಯಕ ನರ್ವಾಡೆ ಅವರು ತಿಳಿಸಿದರು.
ಅಂಬೇಡ್ಕರ್ ಬಳಸಲ್ಲ. ಧಮ್ಮ ಅನ್ನುವಂತಹ ಪದವನ್ನು ಅಂಬೇಡ್ಕರ್ ಸ್ಪಷ್ಟವಾಗಿ ಬಳಸ್ತಾರೆ. ಮೂರು ಧಮ್ಮಗಳನ್ನ ಅಂಬೇಡ್ಕರ್ ಹೇಳ್ತಾ ಹೋಗ್ತಾರೆ. ಒಂದು ಧಮ್ಮ, ಇನ್ನೊಂದು ಸದ್ದಮ್ಮ, ಇನ್ನೊಂದು ಅಧಮ್ಮ. ಈ ಮೂರು ಧಮ್ಮಗಳನ್ನು ನಾವು ಸ್ಪಷ್ಟವಾಗಿ ಅರ್ಥ ಮಾಡ್ಕೊಂಡ್ರೇನೆ ನಮಗೆ ಏನು ಬುದ್ಧ ಅರ್ಥ ಆಗೋದು ಅಥವಾ ಬೌದ್ಧ ಧರ್ಮ ಏನು ಅನ್ನುವಂತಹದ್ದು ಅರ್ಥ ಆಗುತ್ತೆ ಅನ್ನುವಂತಹದ್ದು. ಅಥವಾ ದೇವರು ಅಥವಾ ಆತ್ಮದ ಅಸ್ತಿತ್ವವನ್ನ ಬೌದ್ಧ ಧರ್ಮ ನಂಬಲ್ಲ. ಬುದ್ಧ ಯಾವತ್ತೂ ತಾನು ದೇವರು ಅಂತ ಹೇಳ್ಕೊಳ್ಳೇ ಇಲ್ಲ. ಬುದ್ಧ ಯಾವತ್ತೂ ತಾನು ದೇವರು ಅಂತ ಹೇಳಲಿಲ್ಲ. ಆತ್ಮ ಅನ್ನುವಂತಹ ಕಾನ್ಸೆಪ್ಟೇ ಇಲ್ಲ. ನಮ್ಮ ಬೇರೆ ಬೇರೆ ಧಾರ್ಮಿಕ ಚಿಂತನೆಯೊಳಗಡೆ ಆತ್ಮ ಅನ್ನುವಂತಹದನ್ನ ಮುಖ್ಯವಾಗಿ ಹೇಳ್ತಾರೆ. ಬುದ್ಧ ಅದನ್ನ ಹೇಳಲ್ಲ ಅನ್ನುವಂಥದ್ದನ್ನ ನಾವು ನೋಡ್ಲಿಕ್ಕೆ ಸಾಧ್ಯ ಆಗ್ತದೆ. ತುಂಬಾ ಪ್ರಾಕ್ಟಿಕಲ್ ರಿಲಿಜಿಯಸ್. ನೀವು ನೋಡಿ, ನೀವು ಅರ್ಥ ಮಾಡಿಕೊಂಡು, ನೀವು ಅದನ್ನ ಅನುಭವಿಸಿ, ನೀವು ಅದನ್ನ ಅನುಸರಿಸಿ ಅನ್ನುವಂತಹ ಮಾರ್ಗವನ್ನ ಬುದ್ಧ ನಮಗೆ ತಿಳಿಸ್ಕೊಡ್ತಾನೆ. ಅಹಿಂಸೆಯನ್ನ ಬೋಧಿಸ್ತಾನೆ. ಅಷ್ಟಾಂಗ ಮಾರ್ಗಗಳನ್ನ ನಮಗೆ ಬಹುಮುಖ್ಯವಾಗಿ ತಿಳಿಸ್ಕೊಡ್ತಾನೆ. ಸೂಕ್ತವಾದ ನಂಬಿಕೆಗಳನ್ನ ನಾವು ಇಟ್ಕೋಬೇಕು, ಸೂಕ್ತವಾದ ಜೀವನ ಕ್ರಮವನ್ನು ರೂಪಿಸ್ಕೋಬೇಕು, ಸೂಕ್ತವಾದಂತಹ ಯೋಜನೆಗಳನ್ನ ರೂಪಿಸ್ಕೋಬೇಕು, ಸೂಕ್ತವಾದ ಪ್ರಯತ್ನ ಇರಬೇಕು, ಸೂಕ್ತವಾದ ಮಾತಿರ್ಬೇಕು, ಸೂಕ್ತವಾದ ಗ್ರಹಿಕೆ ಇರಬೇಕು. ಥಿಯರಿಟಿಕಲ್ ಆಗಿ ನಾವು ಸಂಶೋಧನಾತ್ಮಕವಾದಂತಹ ಒಂದು ಗ್ರಹಿಕೆ ಇರಬೇಕು, ಸೂಕ್ಷ್ಮವಾದಂತಹ ಒಂದು ನಡತೆ ಇರಬೇಕು, ನಡೆ ಇರಬೇಕು, ಸೂಕ್ತವಾದಂತಹ ಧ್ಯಾನ ಅನ್ನುವಂತಹದ್ದು ಸಹ ಇರಬೇಕು ಅನ್ನುವಂತಹದನ್ನ ನಾವು ನೋಡ್ಲಿಕ್ಕೆ ಸಾಧ್ಯ ಆಗ್ತದೆ. ಚೈನಾ ದೇಶದ ಒಂದು ದೇವಾಲಯದ ಒಳಗಡೆ, ಒಂದು ಬೌದ್ಧ ದೇವಾಲಯ ಅದು. ಆ ದೇವಾಲಯದ ಒಳಗಡೆ ಅವರು ಎಲ್ಲೂ ಸಹ ಬುದ್ಧನ ಪ್ರತಿಮೆಯನ್ನಾಗ್ಲಿ, ಚಿತ್ರವನ್ನಾಗ್ಲಿ, ತೈಲ ಚಿತ್ರಗಳನ್ನಾಗ್ಲಿ ಇಡಲ್ಲ. ಬದಲಾಗಿ ಒಂದು ಕನ್ನಡಿಯನ್ನ ಇಟ್ಟಿದ್ದಾರೆ. ಯಾಕೆ ಕನ್ನಡಿಯನ್ನ ಇಟ್ಟಿದ್ದಾರೆ ಅಂತ ಹೇಳಿದ್ರೆ, ಈ ಒಬ್ಬ ಶಿಷ್ಯ ಗುರುವಿನ ಬಳಿ ಕೇಳ್ತಾನೆ, ಸಂದರ್ಶನವನ್ನ ಕೊಡ್ತಾರೆ. ಆ ಸಂದರ್ಶನದಲ್ಲಿ ಅಂಬೇಡ್ಕರ್ ಮಾತಾಡ್ತಾರೆ. ಏನಂತ ಹೇಳಿದ್ರೆ, ಈ ಸ್ವಾತಂತ್ರ್ಯ, ಸಮಾನತೆ, ಭ್ರಾತೃತ್ವ ಅನ್ನುವಂತಹ ಈ ಮೂರು ಅಂಶಗಳಿದೆಯಲ್ಲ, ಈ ಅಂಶಗಳನ್ನು ನಾನು ಸಂವಿಧಾನದ ಒಳಗಡೆ ಅಳವಡಿಸ್ಲಿಕ್ಕೆ ನನಗೆ ಫ್ರೆಂಚ್ ಕ್ರಾಂತಿ ಮುಖ್ಯ ಆಗಲಿಲ್ಲ. ಫ್ರೆಂಚ್ ಕ್ರಾಂತಿ ಅಂಶದಿಂದ ನಾನು ತಗೊಂಡಿದ್ದೀನಿ ಅಂತ ಎಲ್ಲರೂ ಹೇಳ್ತಾ ಇದ್ದಾರೆ. ಫ್ರೆಂಚ್ ಕ್ರಾಂತಿ ಎಲ್ಲ ನನಗೆ ಮುಖ್ಯ.
ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಅಮೆರಿಕ ಭೇಟಿ ನೀಡಿದ ಸಂದರ್ಭದಲ್ಲಿ ಯುದ್ಧದ ನಾಡಿನಿಂದ ಬಂದಿಲ್ಲ, ಬುದ್ಧನ ನಾಡಿನಿಂದ ಬಂದಿದ್ದೇನೆ ಎಂಬ ಸಂದೇಶ ಸಾರಿದ್ದರು ಎಂಬುದನ್ನು ಯಾರೂ ಮರೆಯುವಂತಿಲ್ಲ. ಆ ನಿಟ್ಟಿನಲ್ಲಿ ಇಡೀ ಭಾರತ ದೇಶ ಶಾಂತಿ, ಸಹಬಾಳ್ವೆ, ಸಹೋದರತ್ವಕ್ಕೆ ಹೆಸರಾಗಿದೆ ಎಂದು ಉಪವಿಭಾಗಾಧಿಕಾರಿ ಅವರು ನುಡಿದರು.
ಸಾವನ್ನ ನೋಡಿ ಬುದ್ಧ ಮನಪರಿವರ್ತನೆಗೊಂಡ ಅನ್ನುವಂತಹ ಒಂದು ಚಿಂತನೆಯನ್ನ ನಮ್ಮ ಮುಂದೆ ಈಗಾಗಲೇ ಕಟ್ಟಲಾಗಿದೆ. ಆದರೆ ಅಂಬೇಡ್ಕರ್ ಅವರ ಏನು ಬುದ್ಧ ಮತ್ತು ಆತನ ಧಮ್ಮ ಅನ್ನುವಂತಹ ಕೃತಿಯಲ್ಲಿ ತುಂಬಾ ಸ್ಪಷ್ಟವಾಗಿ ಈ ವಿಚಾರದ ಬಗ್ಗೆ ಚರ್ಚೆ ಮಾಡ್ತಾ ಹೋಗ್ತಾರೆ. ಬುದ್ಧ ಯಾರು ಅನ್ನುವಂತಹ ನವಚಾರಿತ್ರಿಕ ವಾದವನ್ನ ನಮ್ಮ ಮುಂದೆ ಕಟ್ಟಿಕೊಡುವಂತಹ ಪ್ರಯತ್ನವನ್ನ ಮಾಡ್ತಾರೆ. ಬುದ್ಧನ ಶಾಕ್ಯ ಮತ್ತು ಕೋಲಿಯ ಅನ್ನುವಂತಹ ಎರಡು ಸಮುದಾಯಗಳ ನಡುವೆ ನಡೆಯುವಂತಹ ನದಿ ನೀರಿನ ಹಂಚಿಕೆಯ ಸಮಸ್ಯೆಯ ಕಾರಣದಿಂದಾಗಿ ಬುದ್ಧ ತನ್ನ ರಾಜ್ಯವನ್ನು ತ್ಯಜಿಸಬೇಕಾಯಿತು. ಯಾಕಂತ ಹೇಳಿದ್ರೆ ಬುದ್ಧನಿಗೆ ಏನು ಅಂತ ಹೇಳಿದ್ರೆ ಹಿಂಸೆಯ ಮೂರ್ತ ರೂಪಕ್ಕೆ ಹೋಗಿ ನಿಲ್ಲುವಂತಹ ಅಗತ್ಯ ಇರಲಿಲ್ಲ, ಬೇಕಾಗೂ ಇರಲಿಲ್ಲ. ಮನುಷ್ಯನನ್ನ ಯುದ್ಧದಿಂದ ಮುಕ್ತಗೊಳಿಸುವಂತಹ ಒಂದು ಮನಸ್ಥಿತಿಯನ್ನು ರೂಪಿಸಬೇಕು ಅನ್ನೋ ಒಂದು ಕಾರಣದಿಂದಾಗಿ ಏನ್ ಮಾಡ್ತಾರೆ ಅಂತ ಹೇಳಿದ್ರೆ, ಆ ಬುದ್ಧ ತನ್ನ ಇಡೀ ಏನು ಸಾಮ್ರಾಜ್ಯವನ್ನ ತ್ಯಜಿಸಿ ಹೊಸದಾದಂತಹ ಶೋಧನೆಯ ಕಡೆಗೆ ಚಲಿಸುವಂತಹದ್ದನ್ನು ನಾವು ನೋಡ್ಬೋದು. ಅದನ್ನೇ ಅಂಬೇಡ್ಕರ್ ಹೇಳ್ತಾರೆ, ಸಂಶೋಧನಾತ್ಮಕ ನೆಲೆಯಿಂದ, ಶೋಧಕತ್ವದ ನೆಲೆಯಿಂದ ಬುದ್ಧ ತನ್ನ ರಾಜ್ಯವನ್ನ ತ್ಯಜಿಸಿ ಹೊಸದಾದಂತಹ ಒಂದು ದಾರಿಯನ್ನ ಕಂಡುಕೊಳ್ತಾರೆ ಅನ್ನುವಂತಹದ್ದು. ನನಗೆ ಅನಿಸುವ ಮಟ್ಟಿಗೆ ಭಾರತದ ರಾಜಕೀಯ ವ್ಯವಸ್ಥೆಯ ಒಳಗಡೆ ಇಷ್ಟೆಲ್ಲ ಸಮಸ್ಯೆಗಳು, ಬೇರೆ ಬೇರೆ ನೆಲೆಯಲ್ಲಿರುವಂತಹ ಸಮಸ್ಯೆಗಳಿಗೆ ನಮಗೆ ತುಂಬಾ ಅದ್ಭುತವಾದಂತಹ ದಾರಿಯನ್ನು ತೋರಿಸ್ಕೊಡುವಂಥದ್ದು ಬುದ್ಧ. ಹಲವು ಏನು ಘಟನೆಗಳಿಗೆ ನಾವು ಒಂದು ಏನು ಪರಿಹಾರವನ್ನು ಕಂಡುಕೊಳ್ಳಿಕ್ಕೆ ಸಾಧ್ಯ ಅನ್ನುವಂತಹದನ್ನು ನಾವು ನೋಡ್ಬೋದು. ಅಶೋಕನನ್ನ ಬಿಟ್ರೆ, ಸಾಮ್ರಾಟ್ ಅಶೋಕನನ್ನ ಬಿಟ್ರೆ ಇಡೀ ಭಾರತದಲ್ಲಿ ಅಂಬೇಡ್ಕರನ್ನ ಹೊರತುಪಡಿಸಿದ್ರೆ ಇನ್ಯಾರಿಗೂ ಸಹ ಬುದ್ಧ ಏನು ಅನ್ನುವಂತಹ ಒಂದು ಸ್ಪಷ್ಟವಾದಂತಹ ಸೈದ್ಧಾಂತಿಕ ಅರ್ಥ ತಿಳಿದಿಲ್ಲ ಅನ್ನುವಂತಹದನ್ನ ನಾವು ಗಮನಿಸ್ಕೋಬೇಕು. ಅದು ಮಾತ್ರ ಅಲ್ಲ, ವಿಪರೀತವಾದಂತಹ ಇಂದ್ರಿಯ ಆಸಕ್ತಿಯಿಂದ ಮತ್ತು ಅತಿಯಾದಂತಹ ಸಂತೋಷ ಬಯಕೆಯಿಂದ, ವಿಪರೀತವಾದಂತಹ ದೇಹ ದಂಡನೆಯ ಅತಿರೇಕಗಳಿಂದ ಮುಕ್ತವಾದಂತಹ ಒಂದು ಅಂಶವನ್ನ ಬುದ್ಧ ನಮಗೆ ಕಲಿಸ್ಕೊಡ್ತಾನೆ. ನಮಗೆ ಜೈನ ಧರ್ಮ ಏನ್ ಹೇಳುತ್ತೆ ಅಂತ ಹೇಳಿದ್ರೆ, ಅಹಿಂಸೆ ಪರಮ ಧರ್ಮ ಅನ್ನುವಂತಹ ಒಂದು ಚಿಂತನೆಯನ್ನು ಕಟ್ಕೊಡುತ್ತೆ. ಅದು ನಮಗೆ ಒಡ್ಡಾರಾಧನೆಯಲ್ಲಾಗಿರಬಹುದು ಅಥವಾ ಜಿನನ ಬೇರೆ ಬೇರೆ ನೆಲೆಗಳಲ್ಲಿ ನಮ್ಗೆ ಗೊತ್ತಾಗುತ್ತೆ. ಜೈನ ಧರ್ಮದ ತಾತ್ವಿಕತೆಯನ್ನ ಬೌದ್ಧ ಧರ್ಮಕ್ಕೆ ಅಳವಡಿಸಿಕೊಂಡ ರೀತಿಯಲ್ಲಿ ನಾವು ಅಹಿಂಸೆಯನ್ನು ನೋಡ್ತಾ ಇದ್ದೀವಿ. ಅದಲ್ಲ, ಅತಿರೇಕಗಳಿಂದ ಮುಕ್ತವಾದಂತಹ ಅಹಿಂಸೆಯನ್ನು ನಾವು ಇದು ಮಾಡಬೇಕು. ಪ್ರತಿರೋಧವನ್ನು ನಮಗೆ ತೋರಿಸ್ಕೊಡ್ಲಿಕ್ಕೆ ಬುದ್ಧ ಹೇಳ್ತಾನೆ, ಎಲ್ಲೂ ನೀವು ಪ್ರತಿರೋಧಿಸಬೇಡಿ ಅಂತ ಹೇಳಲ್ಲ ಅನ್ನುವಂತಹದ್ದನ್ನು ನಾವು ನೋಡಬಹುದು. ಅದು ಮಾತ್ರ ಅಲ್ಲ, ಇರುವುದರಲ್ಲಿ ತೃಪ್ತರಾಗುವ ಗುಣವೂ ಸಹ ಬುದ್ಧ ನಮಗೆ ಕಲಿಸ್ಕೊಡ್ತಾನೆ ಅನ್ನುವಂಥದ್ದು. ವಿಶೇಷವಾಗಿ ಬೌದ್ಧ ಧರ್ಮದ ಬುದ್ಧ ಹೇಳುವ ಬಹುಮುಖ್ಯವಾದ ಅಂಶ ಏನು ಅಂತ ಹೇಳಿದ್ರೆ, ಬುದ್ಧ ಧರ್ಮ ನಮಗೆ ಕಲಿಸ್ಕೊಡೋದು ಏನು ಅಂತ ಹೇಳಿದ್ರೆ, ಜಾತಿ ವ್ಯವಸ್ಥೆಯನ್ನು ನಿರಾಕರಿಸುತ್ತೆ. ಸ್ಪಷ್ಟವಾಗಿ ಜಾತಿ ವ್ಯವಸ್ಥೆಯನ್ನ ನಿರಾಕರಿಸುತ್ತೆ. 1900
ಸಂತಕವಿ ಕನಕದಾಸ ಮತ್ತು ತತ್ವಪದಕರ ಅಧ್ಯಯನ ಕೇಂದ್ರದ ಸಮನ್ವಯಾಧಿಕಾರಿ ಡಾಕ್ಟರ್ ಮುಸ್ತಫಾ ಕೆಎಚ್ ಅವರು ಮಾತನಾಡಿ, ಬೌದ್ಧ ಧರ್ಮದ ಸಂಸ್ಥಾಪಕ ಗೌತಮ ಬುದ್ಧ ಮಹಾನ್ ದಾರ್ಶನಿಕ ಸಿದ್ಧಾರ್ಥ ಎನ್ನುವ ರಾಜವಂಶದ ಕುಡಿಯಾಗಿದ್ದು, ಸಕಲ ವೈಭೋಗಗಳನ್ನು ತ್ಯಜಿಸಿ ಜ್ಞಾನೋದಯ ಪಡೆದು ಗೌತಮ ಬುದ್ಧನಾಗುತ್ತಾನೆ ಎಂದರು. ಲೋಕಕ್ಕೆ ಶಾಂತಿ, ಅಹಿಂಸೆಯ ಮಹತ್ವವನ್ನು ಬುದ್ಧ ಬೋಧಿಸಿದ್ದಾರೆ. ಬುದ್ಧನ ಜನನ, ಮರಣ ಹಾಗೂ ಜ್ಞಾನೋದಯ ದಿನವನ್ನು ಸ್ಮರಿಸಲು ಪ್ರತಿ ವರ್ಷ ಬುದ್ಧ ಪೂರ್ಣಿಮಾ ಆಚರಿಸಲಾಗುತ್ತದೆ ಎಂದರು.
Prince. And he had never seen any sort of a sadness, he had like grown up in a sense of luxury. Only at the age of 29, when he got out of his house, when he got out of his palace, it was then when he saw an old man, a sick man, and then a dead body. It is only then he realized that there is sorrow in the world, and that is when he started his quest to understand how the world works and what can be done to reduce the suffering. So one thing which always I have practiced in my life, one of the teachings of Buddha, is the theory of the golden mean. Like Buddha, he says, extremes are always sins. You go to any extreme, maybe to the good side or to the bad side, it will always be a sin and it will always make you pay. But a golden mean is the best virtue. So if you are going to assume a position wherein you are maybe not on the either ends, I feel that you will definitely progress in your life. So that is something that I have tried to inculcate in my personal life, and that is something that I would like to reiterate to all of the people present over here. So <clears throat> this one particular day, it shouldn't be like one particular day wherein we should be remembering Buddha or we should be celebrating Buddha. But we should be celebrating him, we should be indulging so that we lead a life of wherein we preach brotherhood, wherein we preach non-violence, and wherein we preach peace. Thank you and have a very good day.
ಈ ಸಂದರ್ಭದಲ್ಲಿ ನಗರಸಭಾ ಸದಸ್ಯರಾದ ಸತೀಶ್, ಡಿಎಸ್ಎಸ್ ಜಿಲ್ಲಾ ಸಂಚಾಲಕರಾದ ಎಚ್ಎಲ್ ದಿವಾಕರ, ಪ್ರಮುಖರಾದ ಪ್ರೇಮ್ಕುಮಾರ್, ಎಸ್ಕೆ ಸ್ವಾಮಿ ಇತರರು ಹಾಜರಿದ್ದರು.